ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷಾ ಫಲಿತಾಂಶದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ Dakshina kannada ಜಿಲ್ಲೆ ಧರ್ಮದ್ವೇಷದ ಕೃತ್ಯಗಳಿಗೂ ಯಾಕೆ ಮುಂಚೂಣಿಯಲ್ಲಿದೆ? ಇದಕ್ಕೆ ಯಾರು ಕಾರಣ? ಹಿಂದುವೋ, ಮುಸ್ಲಿಮೋ, ಜನಪ್ರತಿನಿಧಿಗಳೋ, ಸರ್ಕಾರವೋ, ಯಾರು? ಸುಸಜ್ಜಿತ ಬಂದರು, ರೈಲು ಮತ್ತು ವಿಮಾನ ನಿಲ್ದಾಣವನ್ನು ಹೊಂದಿರುವ Dakshina kannada ಜಿಲ್ಲೆ ನಿಜವಾಗಿ ಅಭಿವೃದ್ಧಿಯ ಕಾರಣಕ್ಕಾಗಿ ಚರ್ಚೆಯಲ್ಲಿ ಇರಬೇಕಿತ್ತು. ದೇಶದ ಮತ್ತು ಹೊರದೇಶದ ವಿವಿಧ ಕಂಪನಿಗಳು ಈ ಜಿಲ್ಲೆಗೆ ಬಂದು ಉದ್ಯೋಗ ಸೃಷ್ಟಿ ಮಾಡುವ ಕಾರಣಕ್ಕಾಗಿ ಚರ್ಚೆಯಲ್ಲಿ ಇರಬೇಕಿತ್ತು. ಆದರೆ ಇಲ್ಲಿಗೆ ಕಂಪನಿಗಳೇ ಬರ್ತಾ ಇಲ್ಲ, ಉದ್ಯೋಗವೂ ಸೃಷ್ಟಿಯಾಗ್ತಾ ಇಲ್ಲ. ಇಲ್ಲಿರುವ ಶಿಕ್ಷಣ ಸಂಸ್ಥೆಗಳು ಮತ್ತು ಮೆಡಿಕಲ್ ಕಾಲೇಜುಗಳಲ್ಲಿ ಪ್ರತಿ ವರ್ಷ ನೂರಾರು ವಿದ್ಯಾರ್ಥಿಗಳು ಕಲಿತು ಉದ್ಯೋಗಕ್ಕಾಗಿ ಪರವೂರಿಗೆ ಹೋಗ್ತಾ ಇದ್ದಾರೆ. ತಂದೆ, ತಾಯಿ, ಅಕ್ಕ, ತಂಗಿ, ಅಣ್ಣ ಹೀಗೆ ಒಂದು ಕುಟುಂಬವಾಗಿ ಜಿಲ್ಲೆಯಲ್ಲಿ ಉಳಿದು ಇಲ್ಲಿಯೇ ಉದ್ಯೋಗ ಮಾಡಬೇಕಾದ ಯುವಕರು ಇವತ್ತು ಅನಿವಾರ್ಯವಾಗಿ ಬೆಂಗಳೂರಿಗೋ ವಿದೇಶಕ್ಕೋ ಹೋಗಬೇಕಾಗಿದೆ. ಅದರಿಂದಾಗಿ ಹಿರಿಯರಾದ ಹೆತ್ತವರು ಮನೆಯಲ್ಲಿ ಒಂಟಿಯಾಗ್ತಾ ಇದ್ದಾರೆ. ಪ್ರತಿದಿನ ವಿಡಿಯೋ ಕಾಲ್ ಮೂಲಕ ವಿದೇಶದಲ್ಲಿರುವ ಮಗನೊಂದಿಗೆ ಮಾತಾಡಿ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಸಂಜೆ ಏಳು ಗಂಟೆಯ ನಂತರ Mangalore ಡೆಡ್ ಆಗುತ್ತೆ ಎಂದು ಉಪಮುಖ್ಯಮಂತ್ರಿಯವರೇ ಹೇಳಿದ್ದಾರೆ. ಇದನ್ನೆಲ್ಲ ಬದಲಿಸಬೇಡ್ವೆ? ಬದಲಿಸಬೇಕಾದವರು ಯಾರು? ಹಿಂದೂ ಮುಸ್ಲಿಂ ಎನ್ನದೇ ಜಿಲ್ಲೆಯ ಸರ್ವ ನಾಗರಿಕರು ಎದೆಗೆ ಕೈಯಿಟ್ಟು ಒಮ್ಮೆ ಅವಲೋಕನ ನಡೆಸಬೇಕು. ನಮ್ಮ ಮನೆಯ ಯುವಕರು ಹಿಂಸೆಯ ಕಡೆಗೆ ಆಕರ್ಷಿತರಾಗಿದ್ದಾರಾ ಅನ್ನುವುದನ್ನು ನೋಡಬೇಕು. ಧರ್ಮದ್ವೇಷದ ಮಾತುಗಳನ್ನು ಆಡ್ತಾ ಇದ್ದಾರಾ ಅನ್ನುವುದನ್ನು ಪರಿಶೀಲಿಸಬೇಕು. ಇದ್ದರೆ ಅವರನ್ನು ತಿದ್ದಬೇಕು. ಈ ಹಿಂಸಾಚಾರ ಸಾಕು, ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯ ಬೇಕು. ಅದನ್ನು ಗಮನದಲ್ಲಿಟ್ಟುಕೊಂಡೇ ಮಕ್ಕಳನ್ನು ಬೆಳೆಸಬೇಕು. ಅವರಲ್ಲಿ ಧರ್ಮದ್ವೇಷದ ಭಾವ ಬೆಳೆಯದಂತೆ ನೋಡಿಕೊಳ್ಬೇಕು. ಹಿಂದೂ ಮತ್ತು ಇಸ್ಲಾಂ ಧರ್ಮದ ಧಾರ್ಮಿಕ ಮುಖಂಡರು ಮತ್ತು ಸಾಮಾಜಿಕ ಮುಂದಾಳುಗಳು ರಂಗಕ್ಕಿಳಿದು ಜನಜಾಗೃತಿ ಮೂಡಿಸಬೇಕು. ಧರ್ಮದ್ವೇಷದ ಮತ್ತು ಹಿಂಸೆಗೆ ಪ್ರಚೋದನೆ ನೀಡುವಂತಹ ಮಾತುಗಾರರನ್ನು ನಾಗರಿಕ ಸಮಾಜವೇ ತಿರಸ್ಕರಿಸುವ ಧೈರ್ಯ ತೋರಬೇಕು. ಇಲ್ಲದಿದ್ದರೆ Dakshina kannada ಜಿಲ್ಲೆಗೆ ಭವಿಷ್ಯವೇ ಇರೋದಿಲ್ಲ.